ಹಾಸನ ಚಲೋ ಪ್ರತಿಭಟನೆಗೆ ಮುಸ್ಲಿಂ ಮಹಿಳೆಯರ ಬೆಂಬಲ. ಸಂಸದ ಪ್ರಜ್ವಲ್ ರೇವಣ್ಣ ಲೈಂಗಿಕ ಹಗರಣ ವಿರೋಧಿಸಿ ಮೇ 30ರಂದು ಹಾಸನದಲ್ಲಿ ನಡೆಯಲಿರುವ ಬೃಹತ್ ಪ್ರತಿಭಟನೆಗೆ ಮುಸ್ಲಿಂ ಮಹಿಳೆಯರಾದ ನಾವುಗಳು ಬೆಂಬಲ ವ್ಯಕ್ತಪಡಿಸುತ್ತೇವೆ ಎಂದು ಮಹಿಳಾ ಮುಖಂಡರಾದ ಸೈರಾ ಭಾನು, ಹಸೀನಾ ಹುರುಡಿ ಮತ್ತು ಅವ್ವಮ್ಮ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಜ್ವಲ್ ರೇವಣ್ಣ ಸಂಸದನಾಗಿ ಹೆಣ್ಣು ಮಕ್ಕಳನ್ನು ದುರ್ಬಳಕೆ ಮಾಡಿಕೊಂಡಿರುವುದು ಹಾಗೂ ಲೈಂಗಿಕ ವಿಕೃತಿ ಮೆರೆದಿರುವುದು ಖಂಡನೀಯ. ಈ ಘಟನೆಯಿಂದ ಹಾಸನ ಜಿಲ್ಲೆ ಅಪಕೀರ್ತಿಗೆ ಒಳಗಾಗಿದೆ. ಜಿಲ್ಲೆಯ ಜನ ಅವಮಾನಕ್ಕೆ ಒಳಗಾಗಿದ್ದಾರೆ. ಈ ಘಟನೆಯಿಂದ ಮಹಿಳೆಯರು ರಾಜಕಾರಣದಲ್ಲಿ ತೊಡಗಿಸಿಕೊಳ್ಳುವುದು ಕಷ್ಟಕರವಾಗಿದೆ. ಸಮಾಜ ಯಾವ ದೃಷ್ಟಿಯಿಂದ ನಮ್ಮನ್ನು ಮೌಲ್ಯಮಾಪನ ಮಾಡುತ್ತದೆ ಎಂದು ಅಂತರ್ಮುಖಿಯಾಗಿ ಚಿಂತಿಸುವಂತೆ ಮಾಡಿದೆ. ಮುಸ್ಲಿಂ ಮಹಿಳೆಯರು ರಾಜಕಾರಣದ ಮುಖ್ಯವಾಹಿನಿಯಲ್ಲಿ ಬಂದು ಕೆಲಸ ಮಾಡುವುದು ಸುಲಭವಲ್ಲ. ಪತಿ, ತಂದೆ ತಾಯಿ, ಸಹೋದರ ಸಹೋದರಿ, ಬಂಧು ಮಿತ್ರರ ಸಹಕಾರ ಅತ್ಯಗತ್ಯ. ಇವರ ವಿಶ್ವಾಸ ಗಳಿಸಿಕೊಂಡು, ಸಂಪ್ರದಾಯ ಮೈಗೂಡಿಸಿಕೊಂಡು ಸಾಮಾಜಿಕ ಕ್ಷೇತ್ರಕ್ಕೆ ತೊಡಗಿಸಿಕೊಳ್ಳಬೇಕು. ನಮ್ಮನ್ನು ಪುರುಷ ಪ್ರಧಾನ ರಾಜಕೀಯ ಕ್ಷೇತ್ರ ಉತ್ತಮವಾಗಿ ಬಳಸಿಕೊಳ್ಳಬೇಕು, ಗೌರವ ನೀಡಬೇಕು. ಆದರೆ ಮಹಿಳೆಯರ ನಮ್ಮ ಮಾನ, ಮರ್ಯಾದೆ, ಶೀಲ ಬೀದಿಯಲ್ಲಿ ಹರಾಜು ಮಾಡುವಂತಹ ಪ್ರಸಂಗಗಳು ನಡೆದರೆ ಯಾರು ತಾನೇ ನಮ್ಮನ್ನು ಬೆಂಬಲಿಸುತ್ತಾರೆ? ಮಹಿಳೆಯರಿಂದ ಕುಟುಂಬಗಳು ಸಮಾಜದಲ್ಲಿ ತಲೆ ತಗ್ಗಿಸುವ ಪ್ರಸಂಗಗಳು ಎದುರಾದರೆ ಇಂತಹ ಗಂಡಾಂತರ ತೆಗೆದುಕೊಳ್ಳಲು ಕುಟುಂಬ ಇಷ್ಟಪಡುವುದಿಲ್ಲ. ಈ ಪ್ರಕರಣದ ನಂತರ ಯಾವ ಕುಟುಂಬವೂ ಸಂತೋಷದಿಂದ ಮಹಿಳೆಯರನ್ನು ಸಾಮಾಜಿಕ ಕ್ಷೇತ್ರವಾಗಲಿ ಅಥವಾ ರಾಜಕೀಯ ಕ್ಷೇತ್ರಕ್ಕೆ ಕಳಿಸಲು ಮುಂದಾಗುವುದಿಲ್ಲ. ಕುಟುಂಬದ ಸಹಕಾರ, ವಿಶ್ವಾಸವಿದ್ದರೂ ಕಾಮುಕ ಪುರುಷ ಸಮಾಜದ ಅಪಕೃಪೆಯಿಂದ ಬಹಳಷ್ಟು ತೊಂದರೆಗಳು ಅನುಭವಿಸಬೇಕು. ಮಹಿಳಾ ದ್ವೇಷಿ ಪುರುಷರು ಉತ್ತಮ ನಡತೆಯ ಮಹಿಳೆಯನ್ನೇ ಒಳ್ಳೆಯವರು ಎನ್ನುವುದಿಲ್ಲ. ಬೆನ್ನ ಹಿಂದೆ ಇಲ್ಲ ಸಲ್ಲದ ಮಾತುಗಳನ್ನು ಆಡುತ್ತಾರೆ. ಇದನ್ನೆಲ್ಲ ಸಹಿಸಿಕೊಂಡು ರಾಜಕಾರಣ ಮಾಡಬೇಕು. ನಮ್ಮ ಸಂಕಷ್ಟಗಳು, ತಲ್ಲಣಗಳು ಬಹಳಷ್ಟಿವೆ. ಈ ಪ್ರಜ್ವಲ್ ರೇವಣ್ಣನಿಂದಾಗಿ ಮತ್ತಷ್ಟು ಹೆಚ್ಚಾಗಿವೆ. ಇಂತಹ ಪ್ರಕರಣಗಳು ನಡೆಯಬಾರದು ಎಂಬುದು ನಮ್ಮ ಆಶಯವಾಗಿದೆ. ಈ ಹಿನ್ನೆಲೆಯಲ್ಲಿ ನಾವು ಮೇ 30ರ ಪ್ರತಿಭಟನೆಗೆ ಸಂಪೂರ್ಣ ಸಹಕಾರ, ಬೆಂಬಲ ನೀಡುತ್ತಿದ್ದೇವೆ. ಮಹಿಳೆಯರು ಅಧಿಕ ಸಂಖ್ಯೆಯಲ್ಲಿ ಈ ಪ್ರತಿಭಟನೆಯಲ್ಲಿ ಭಾಗವಹಿಸುವಂತೆ ಮನವಿ ಮಾಡುತ್ತೇವೆ ಎಂದರು.
ಪ್ರಜ್ವಲ್ ರೇವಣ್ಣರವರ ಒಂದು ವಿಷಯವಾಗಿ ನಾನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆಂದ್ರೆ ಮೇ 30ರಂದು ಒಂದು ಬೃಹತ್ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ ಹಾಸನದಲ್ಲಿ. ಅದಕ್ಕೆಲ್ಲದಕ್ಕೂ ನಮ್ಮ ಮುಸ್ಲಿಂ ಸಮುದಾಯದಿಂದ ನಮ್ಮ ಪೂರ್ಣ ಬೆಂಬಲ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಯಾಕೆಂತಂದ್ರೆ ವಿಕೃತ ಕಾಮಿಯಾದ ಈ ಪ್ರಜ್ವಲ್ ರೇವಣ್ಣನ ಒಂದು ನಡೆ ನಮ್ಗೆಲ್ಲ ತುಂಬಾ ಒಂದು ನಮ್ಗೆ ಒಂದು ಅವಮಾನ ಆದಂಗೆ ಆಗ್ತಿದೆ. ಯಾಕೆಂತಂದ್ರೆ ಇಡೀ ಜಿಲ್ಲೆಗೆ ಹಾಗೂ ರಾಜ್ಯಕ್ಕೆ ಹಾಗೂ ದೇಶಕ್ಕೆ ಹಾಗೂ ವಿದೇಶಗಳಲ್ಲೂ ಕೂಡ ಇವನ ಸುದ್ದಿ ತುಂಬಾ ಹಬ್ಬಿಟ್ಟಿದೆ. ಸುದ್ದಿ ಅಂತಂದ್ರೆ ಒಳ್ಳೆ ಸುದ್ದಿ ಅಲ್ಲ, ಇನ್ನು ನೀಚ ಸುದ್ದಿ ಎಲ್ಲರಿಗೂ ಹಬ್ಬಿದೆ. ಇದರಿಂದ ನಮ್ಗೆ ತುಂಬಾ ಮುಜುಗರ ಆಗ್ತಾ ಇದೆ. ಯಾಕೆಂತಂದ್ರೆ ಒಂದು ಮಹಿಳೆ ಒಂದು ರಾಜಕಾರಣದಲ್ಲಾಗ್ಲಿ ಅಥವಾ ಒಂದು ಯಾವುದೇ ಕ್ಷೇತ್ರಗಳಲ್ಲಾಗ್ಲಿ, ಸಮಾಜ ಕ್ಷೇತ್ರಗಳಲ್ಲಾಗ್ಲಿ ಒಂದು ಕೆಲಸ ಮಾಡ್ಬೇಕು ಅಂತಂದ್ರೆ.
ನಮ್ಮ ಎಲ್ಲ ಒಂದು ತಂದೆ ತಾಯಿಗಳಾಗಲಿ ಅಥವಾ ನಮ್ಮ ಪತಿಯವರು ಅಥವಾ ನಮ್ಮ ಮಕ್ಕಳು ಎಲ್ಲ ನಾವು ಏನು ಮಾಡ್ಕೋಬೇಕು, ಎಲ್ಲ ನಾವು ಅವ್ರನ್ನೆಲ್ಲ ಒಂದು ನಾವು ವಿಶ್ವಾಸ ತಗೊಳ್ಬೇಕು. ಯಾಕೆಂತಂದ್ರೆ ವಿಶ್ವಾಸ ತಗೊಂಡು ನಾವು ರಾಜಕಾರಣದಲ್ಲಿ ಮುಂದುವರಿಬೇಕು. ಆದರೆ ಹಾಗೂ ನಮ್ಮ ಇಸ್ಲಾಮಿನ ಒಂದು ಧರ್ಮದನ್ನು ಕೂಡ ನಾವು ಅದ್ರ ಜೊತೆಗೆ ತಗೊಂಡೋಗ್ಬೇಕು. ಇಸ್ಲಾಂ ಜೊತೆ, ಇಸ್ಲಾಂ ಧರ್ಮದ ಜೊತೆ ತಗೊಂಡೋಗ್ಬಿಟ್ಟು ಎಲ್ಲಾನು ಅದು ನಮ್ಮ ಈ ಸಮಾಜದಲ್ಲಿ, ಈ ಪುರುಷ ಪ್ರಧಾನ ಸಮಾಜದಲ್ಲಿ ಒಂದು ಹೆಂಗಸು ಒಳ್ಳೆ ಒಳ್ಳೆ ಹೆಂಗಸು ಅಂತ ಹೇಳ್ಕೊಳ್ಳೋಕೆ ತುಂಬಾ ಕಷ್ಟ ಇದೆ. ಯಾಕೆಂತಂದ್ರೆ ಹಿಂದ್ಗಡೆನೂ ಕೂಡ ತುಂಬಾ ಇಲ್ಲ ಸಲ್ಲದ ಅಪವಾದ ಮಾಡ್ತಾರೆ ನಮ್ಮ ಮೇಲೆ, ಇಲ್ಲ ಸಲ್ಲದ ವಿಚಾರಗಳನ್ನೆಲ್ಲ ಮಾತಾಡ್ತಾರೆ. ಅದ್ರಲ್ಲೂ ನಾವು ಒಳ್ಳೆಯವಳು ಅಂತ ಹೇಳ್ಕೊಳ್ಳೋಕೆ ತುಂಬಾ ಕಷ್ಟ ಇದೆ. ಅದರಲ್ಲಿ ಇಂಥ ಪ್ರಜ್ವಲ್ ರೇವಣ್ಣನ ವಿಷಯದಲ್ಲಿ ನಮ್ಗೆ ಇನ್ನೂ ತುಂಬಾ, ಅದು ಮುಸ್ಲಿಂ ಸಮುದಾಯಕ್ಕೆ ತುಂಬಾ ಒಂದು ನಮ್ಗೆ ಒಂದು ಸಮಾಜದಲ್ಲಿ ಮುಂದುವರಿಯಕ್ಕೆ ತುಂಬಾ ನಮ್ಗೆ ಕಷ್ಟ ಆಗ್ತಿದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಈ ಹೆಣ್ಮಕ್ಳಿಗೆ ಮಾತಾಡಕ್ಕೆ ಬಾಯಿ ಬರ್ತಾ ಇಲ್ಲ, ಆದ್ರೂ ಮಾತಾಡ್ಲೇಬೇಕಾಗುತ್ತೆ. ನಮ್ಮ ಮುಸ್ಲಿಂ ಒಕ್ಕೂಟದ ಕಡೆಯಿಂದ ನಾವು ಮಾತಾಡ್ತಾ ಇದ್ದೀವಿ. ಹಾಸನ ಅಂದ್ರೇನೆ ಇವಾಗ ಎಲ್ಲ ಯೋಚನೆ ಮಾಡಿದ್ರು ಹಾಸನನ ಅಂತ ಕೇಳ್ತಾರೆ. ಯಾಕಂದ್ರೆ ಈ ಪ್ರಜ್ವಲ್ ರೇವಣ್ಣ ಮಾಡಿರೋ ಈ ತಪ್ಪಿಗೆ ಕೆಲವು ಹೆಣ್ಮಕ್ಳು ಹೊರಗಡೆ ಬಂದು ಕೆಲಸ ಮಾಡ್ತಾ ಇದ್ದಿದ್ದು ಹೆಣ್ಮಕ್ಳಿಗೆ ಇವಾಗ ಅವ್ರ ಮನೇಲಿ ಗಂಡ ಆಗಿರ್ಬೋದು, ಅವ್ರ ಫ್ಯಾಮಿಲಿ ಆಗಿರ್ಬೋದು, ಹೊರಗಡೆ ಕಳ್ಸಕ್ಕೆ ಈಗ ಹಿಂದು ಮುಂದೆ ನೋಡೋ ಥರ ಆಗಿದೆ. ಹಾಸನ ಅಂದ್ರೇನೆ ಯಾಕೋ ಒಂಥರ ಭಯ ಆಗ್ತಾ ಇದೆ ಅನ್ಸುತ್ತೆ, ಅನ್ಸುತ್ತೆ ಅಲ್ಲ, ಎಲ್ಲರಿಗೂ ಆಗ್ಬಿಟ್ಟಿದೆ ಅದು. ಈ ಪ್ರಜ್ವಲ್ ಮಾಡಿರೋ ತಪ್ಪಿಗೆ ನಾಳೆ ಏನು 30ನೇ ತಾರೀಕಿಗೆ ಒಂದು ಪ್ರತಿಭಟನೆ ಇದೆ. ಆ ಪ್ರತಿಭಟನೆಗೆ ನಮ್ಮ ಮುಸ್ಲಿಂ ಒಕ್ಕೂಟದಿಂದನೂ ಬೆಂಬಲ ಇದೆ. ಎಲ್ಲ ಮಹಿಳೆಯರು ಬರಬೇಕು, ಮುಸ್ಲಿಂ ಒಕ್ಕೂಟ ಅಂತ ಇಲ್ಲ, ಎಲ್ಲ ಮಹಿಳೆಯರು ಬರಬೇಕು. ಏನ್ ಹೇಳಕ್ ಬಯಸ್ತೀನಿ ಅಂದ್ರೆ, ನಾನು ಒಂದು ಹೆಣ್ಣಾಗಿ ನಾನು ಅಣ್ಬಳಿಂದ ಇಲ್ಲಿ ಕೆಲ್ಸಕ್ಕೆ ಬರ್ತೀನಿ. ಕೆಲ್ಸಕ್ಕೆ ಬರೋದ್ರಿಂದ ನನ್ನ ಮನೇಲಿರೋ ನನ್ನ ಫ್ಯಾಮಿಲಿ ಆಗಿರ್ಬೋದು, ನನ್ನ ಗಂಡನೇ ಆಗಿರ್ಬೋದು, ನಮ್ಮ ತಂದೆ ತಾಯಿ ಆಗಿರ್ಬೋದು, ಇವಳು ಹೋಗ್ತಾಳೆ, ಬಟ್ ಅಲ್ಲೇ ಕೆಲ್ಸಕ್ಕೆ ಹೋಗ್ತಾಳ, ಅಲ್ಲ ಈ ತರ ವೈಯಕ್ತಿಕ ಮಾಡ್ತಿದ್ದಾಳ, ಈ ವಿಡಿಯೋದಿಂದ ಯಾರ್ಯಾರ ಫೋಟೋಸ್ ಇದೆಯಾ, ಅಲ್ಲ ಇವ್ರುಗಳ್ದು ಫೋಟೋಸ್ ಇದೆ ಅಂತ ಅವರಿಗೆ ಮನೋಭಾವನೆ ಬರುತ್ತೆ. ಬರಲ್ಲ ಅಂತ ನಾವ್ ಹೇಳಕ್ಕಾಗಲ್ಲ. ಒಂದ್ ಗಂಡನ್ ಮೇಲೆ ಅವ್ರಿಗೆ ಮನೋಭಾವನೆ ಬಂದೇ ಬರುತ್ತೆ. ಈ ಪ್ರಜ್ವಲ್ ಮಾಡಿರೋ ಕೆಲ್ಸಕ್ಕೆ ಒಂದ್ ಹೆಣ್ಣು ಹೊರಗಡೆ ಬಂದು ಕೆಲಸ ಮಾಡ್ತಾ ಇದ್ದವಳು ಇವಾಗ ಅವಳು ಕೈ ಕಟ್ಟಿ ಮನೇಲಿ ಕೂರೋ ಥರ ಆಗಿದೆ. ಕೂರೋ ಥರ ಆಗಿದೆ ಅಂದ್ರೆ ಉದಾಹರಣೆ ಹೇಳ್ಬೇಕಂದ್ರೆ, ಇವಳು ಬರ್ತಾ ಇದ್ದಾಳೆ ಅಂದ್ರೆ ಇವಳು ಎಲ್ಲಿಗೋ ಹೋಗ್ತಾ ಇದ್ದಾಳೆ, ಇವಳು ಏನೋ ಮಾಡ್ತಾ, ಇವಳು ಕೆಲಸ ಮಾಡ್ತಾ ಇದ್ದಾಳೆ ಅಂತ ತಿಳಿತಾ ಇಲ್ಲ, ಏನೋ ಮಾಡ್ತಿದ್ದಾಳೆ, ಯಾರ ಜೊತೆನೋ ಹೋಗ್ತಿದ್ದಾಳೆ. ಈ ಮನೋಭಾವನೆ ಈಗ ಈ ಸೃಷ್ಟಿಯಾಗಿದೆ. ಇದೇ ಏಪ್ರಿಲ್ 26ನೇ ತಾರೀಕಿಗೆ ಸ್ಟಾರ್ಟ್ ಆಗಿದ್ದು, ಈಗ 1 ಮಂತ್ ಇಂದ ಇದೇ ಸ್ಟಾರ್ಟ್ ಆಗಿದೆ. ಈ ಕೆಲವೊಂದು ಹೆಣ್ಮಕ್ಳು ಮನೇಲಿ ಈ ತರ ನಡೀತಾನೂ ಇದೆ. ಅನುಮಾನ ಇರೋ ಗಂಡನ ಮನೇಲಿ ಈ ಮಾತು ಬರ್ತಾ ಇದೆ. ಮಹಿಳೆಯರು ಬರ್ಲಿ, ಎಲ್ಲ ಇವಾಗ ಏನಂತಾರೆ, ಈ ಗೌರ್ಮೆಂಟ್ ಕೆಲಸದಲ್ಲಿ ಇದೀವಿ ನಾವು ಬರಲ್ಲ, ನಾವು ಅಂಗನವಾಡಿ ಕಾರ್ಯಕರ್ತರು ನಾವು ಬರಲ್ಲ, ಅದೆಲ್ಲ ಇಲ್ಲ. ಎಲ್ಲ ಮಹಿಳೆಯರಿಗೂ ಸಂಬಂಧಪಟ್ಟಿದ್ದು, ಎಲ್ಲ ಮಹಿಳೆಯರು ಬರಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.